ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವಾಗ ಏರ್ಪೋರ್ಟ್ನಲ್ಲಿ ಇರ್ತಕ್ಕಂಥ ಖಾಲಿ ಹುದ್ದೆಗಳಿಗೆ ಮಾಹಿತಿ ಕೊಡ್ತೀನಿ. ಫ್ರೆಂಡ್ಸ್, ಇದು ವಿಮಾನ ನಿಲ್ದಾಣದಲ್ಲಿ ವಿಮಾನ ನಿಲ್ದಾಣದಲ್ಲಿ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಎಸ್ ಎಲ್ ಸಿ ಅಂದರೆ tenth degree P U C pass ಅಂತ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿದೆ. ಇಲ್ಲಿ customer agent, utility agent, driver, handyman ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ವೇತನ ನೋಡಬೇಕಂದ್ರೆ ಹದಿನೇಳು ಸಾವಿರದ ಎರಡುನೂರ ಐವತ್ತರಿಂದ ಇಪ್ಪತ್ತೊಂದು ಸಾವಿರ ಮುನ್ನೂರು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇದೆ. ಒಟ್ಟು ಹುದ್ದೆ ಬಂದುಬಿಟ್ಟು ಎಂಟುನೂರ ಅರವತ್ತೆರಡು ಖಾಲಿ ಹುದ್ದೆಗಳಿವೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ರೆ ಅವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಅಂದರೆ ಯಾವುದೇ ರೀತಿ ಹೊಸ ವಿಡಿಯೋ ಹಾಕಿದರೆ ನಿಮಗೆ ಇನ್ಫಾರ್ಮೇಷನ್ ಬರುತ್ತದೆ. ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಅಥವಾ ಸರ್ಕಾರದ ಹೊಸ ಮಾಹಿತಿ ಬಗ್ಗೆ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಏರ್ ಇಂಡಿಯಾದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ನಿಮ್ಮಲ್ಲಿ ಕೊಟ್ಟಿದ್ದಾರೆ A I airport service limited ಅಂತ. A I airport service limited. Friends, ಇದು ಏರ್ ಇಂಡಿಯಾದ ಒಂದು ಸರ್ವಿಸ್ ಲಿಮಿಟೆಡ್ ಅಂತ ಅಂತ ವೆಬ್ಸೈಟ್ ಆಗಿದೆ. ಫ್ರೆಂಡ್ಸ್, ಒಂದು ವಿಡಿಯೋ ಲಿಂಕಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ ವೆಬ್ಸೈಟನ್ನು, ಅಲ್ಲಿ ನೀವು ತೆಗೆದು ನೋಡ್ಕೋಬೋದು. ಇಲ್ಲಿ ಕ್ಯಾರೇಜ್ ಅಂತ ಆಪ್ಷನ್ ಇದೆ. ಇಲ್ಲಿ ನೋಡ್ತಿರ್ಬೋದು ನಿಮ್ಮಲ್ಲಿ ಕ್ಯಾರೇಜ್ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ರಿಕ್ವೈರ್ಮೆಂಟ್ ಅಂತ ಬರುತ್ತೆ. ಇಲ್ಲಿ ಓಪನ್ ಮಾಡಿದಾಗ ಅದು ಅಫಿಷಿಯಲ್ ಅಂತ ನೋಟಿಫಿಕೇಶನ್ ಓಪನ್ ಆಗುತ್ತೆ. ಅದು ನೋಟಿಫಿಕೇಶನ್ ಆಮೇಲೆ ನೋಡೋಣ. ಇವಾಗ ಜಸ್ಟ್ ಶಾರ್ಟ್ ಇನ್ಫಾರ್ಮೇಷನ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, A I A S L ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು, ಗ್ರಾಹಕ ಏಜೆಂಟ್, ಹ್ಯಾಂಡ್ಮ್ಯಾನ್ ಮತ್ತು ಇತರೆ ಪೋಸ್ಟ್ಗಳು ಖಾಲಿ ಹುದ್ದೆಗಳಿಗೆ ಸುಮಾರು ಎಂಟುನೂರ ಅರವತ್ತೆರಡು ಖಾಲಿ ಹುದ್ದೆಗಳಿಗೆ ಸಂದರ್ಶನ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೆರಡರಿಗೆ A I A S L ಅಧಿಸೂಚನೆಯನ್ನು ಬಿಡುಗಡೆ ಮಾಡಿ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇದು ಅಫಿಷಿಯಲ್ ವೆಬ್ಸೈಟ್ಗಳಿಂದ ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ ಇವಾಗ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, A I airport service limited ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು ಚೆನ್ನೈ. ಅಂದ್ರೆ ಫ್ರೆಂಡ್ಸ್, ಇದು ಉದ್ಯೋಗ ಬರ್ತಕ್ಕಂಥ ಪ್ಲೇಸು ಚೆನ್ನೈನಲ್ಲಿ ಇರ್ತಕ್ಕಂಥಾಗಿದೆ. ಇಲ್ಲಿ ಸಂಸ್ಥೆ ಹೆಸರು ನೋಡಬೇಕಂದ್ರೆ Air India Airport Service Limited ಅಂತಾಗಿದೆ. Post ಹೆಸರು ಗ್ರಾಹಕ agent, utility agent cum ramp driver ಮತ್ತು ಹ್ಯಾಂಡಿಮ್ಯಾನ್ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಒಟ್ಟು ಖಾಲಿ ಹುದ್ದೆ ನೋಡಬೇಕಾದ್ರೆ ಎಂಟುನೂರ ಅರವತ್ತೆರಡು ಖಾಲಿ ಹುದ್ದೆಗಳಿವೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಚೆನ್ನೈ, ತಮಿಳುನಾಡಿನಲ್ಲಿರ್ತಕ್ಕಂಥ ಒಂದು ಉದ್ಯೋಗವಾಗಿದೆ. ಇದು ಅಫಿಷಿಯಲ್ ವೆಬ್ಸೈಟ್ ಬಂದ್ಬಿಟ್ಟು W W dot A I A S L dot in ಅಂತ ಇದೆ. ಇದರ ಮುಖಾಂತರ ನೀವು ಅಪ್ಲೈ ಮಾಡ್ಬೋದು. ಅಲ್ಲಿ ನೀವು ತೆಗೆದು ನೋಡ್ಕೋಬೋದು ಏನಿದೆ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡಿ, Air India Airport Service Limited ಹುದ್ದೆ ವಿವರ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆ ಹೆಸರು, ಖಾಲಿ ಹುದ್ದೆಗಳ ಸಂಖ್ಯೆ ಮತ್ತು ಸ್ಯಾಲರಿ ಅಂತ ಕೊಟ್ಟಿದ್ದಾರೆ, ಸಂಬಳ ಅಂತ. ಗ್ರಾಹಕ ಏಜೆಂಟ್ ಹುದ್ದೆಗಳು ಮುನ್ನೂರ ಮೂವತ್ತೆರಡು ಖಾಲಿ ಹುದ್ದೆಗಳಿವೆ. ಇಲ್ಲಿ ಸ್ಯಾಲರಿ ಬಂದ್ಬಿಟ್ಟು ಇವರಿಗೆ ಇಪ್ಪತ್ತೊಂದು ಸಾವಿರ ಮುನ್ನೂರು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತದೆ. ಆಮೇಲೆ utility sorry utility agent cum ramp driver ಈ ಹುದ್ದೆಗಳಿಗೆ ಮೂವತ್ತಾರು ಖಾಲಿ ಹುದ್ದೆಗಳಿವೆ. ಇಲ್ಲಿ ಇವರ ವೇತನ ಬಂದ್ಬಿಟ್ಟು ಅಂದರೆ ಸಂಬಳ ಹತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಪರ್ ಮಂತ್ ಇರುತ್ತೆ. ಆಮೇಲೆ ಕೈಯಾಳು ಹ್ಯಾಂಡ್ಮ್ಯಾನ್ ಹುದ್ದೆಗಳಿಗೆ ನಾಲ್ಕುನೂರ ತೊಂಬತ್ನಾಲ್ಕು ಖಾಲಿ ಹುದ್ದೆಗಳಿವೆ. ಇಲ್ಲಿ ಸ್ಯಾಲರಿ ಬಂದ್ಬಿಟ್ಟು ಹದಿನೇಳು ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿ ಪರ್ ಮಂತ್ ಇರುತ್ತೆ. ಒಟ್ಟು ಖಾಲಿ ಹುದ್ದೆಗಳ ಸಂಖ್ಯೆ ಎಂಟುನೂರ ಅರವತ್ತೆರಡು ಖಾಲಿ ಹುದ್ದೆಗಳ ಸಂಖ್ಯೆ ಆಗಿದೆ.
ಫ್ರೆಂಡ್ಸ್, ಇನ್ನು ಶೈಕ್ಷಣಿಕ ಅರ್ಹತೆ ನೋಡಬೇಕಂದ್ರೆ A I A S L ಅಂದರೆ ಏರ್ ಇಂಡಿಯಾ ಲಿಮಿಟೆಡ್ನಲ್ಲಿರ್ತಕ್ಕಂಥ ಹ್ಯಾಂಡ್ಮ್ಯಾನ್ ಮತ್ತು ಇತರೆ ಹುದ್ದೆಗಳಿಗೆ ಅರ್ಹತಾ ಮಾನದಂಡ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾವು ಶೈಕ್ಷಣಿಕ ಅರ್ಹತೆ ನೋಡಬೇಕಂದ್ರೆ ಇಲ್ಲಿ ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು ಅಭ್ಯರ್ಥಿಗಳು ಎಸ್ ಎಸ್ ಎಲ್ ಸಿ ಅಂದರೆ ಹತ್ತನೇ ತರಗತಿ ತೇರ್ಗಡೆ ಆಗಿರಬೇಕು, ಅಂದರೆ ಹತ್ತನೇ ತರಗತಿ ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಹ್ಯಾಂಡಿಮ್ಯಾನ್ ಮತ್ತು utility agent cum ramp driver ಹುದ್ದೆಗಳಿಗೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಅದೇ ರೀತಿ I A T A U F T E A I A T A F I A T E A A I sorry I A T A D G R I A T A ಕಾರ್ಗೋದಲ್ಲಿ diploma ಹೊಂದಿರುವ ಪದವೀಧರರು ಪದವೀಧರರು ಗ್ರಾಹಕ ಏಜೆಂಟ್ ಹುದ್ದೆಗೆ ಅರ್ಹರಾಗಿರ್ತಾರೆ ಕೊಟ್ಟಿದ್ದಾರೆ. ಅಂದರೆ ಗ್ರಾಹಕ ಏಜೆಂಟಿಗೆ ಅಪ್ಲೈ ಮಾಡ್ತಕ್ಕಂಥ ಅಭ್ಯರ್ಥಿಗಳು ಈ ಎಜುಕೇಷನ್ ಡಿಪ್ಲೊಮಾ ಆಗಿರುವಂತೆ ಕೊಟ್ಟಿದ್ದಾರೆ ಈ ಕೋರ್ಸ್ನಲ್ಲಿರ್ತಕ್ಕಂಥದ್ದು. ಹಾಗೆ ವಯಸ್ಸಿನ ಮಿತಿ ನೋಡಬೇಕಂದ್ರೆ ಸಾಮಾನ್ಯ ವರ್ಗದವರಿಗೆ ಇಪ್ಪತ್ತೆಂಟು ವರ್ಷ ವಯೋಮಿತಿ ಇದೆ. ಒ ಬಿ ಸಿ ಅವರಿಗೆ ಮೂವತ್ತೊಂದು ವರ್ಷ ತನಕ ಅಪ್ಲೈ ಮಾಡ್ಬೋದು. ಎಸ್ ಸಿ ಎಸ್ ಟಿ ಅವರು ಮೂವತ್ತ್ಮೂರು ತನಕ ಅಪ್ಲೈ ಮಾಡ್ಬೋದು. ಫ್ರೆಂಡ್ಸ್, ಇನ್ನು ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂದರೆ ಆಯ್ಕೆ ಪ್ರಕ್ರಿಯೆ ಬಂದ್ಬಿಟ್ಟು ವೈಯಕ್ತಿಕ ಸಂದರ್ಶನ ಜಿ ಡಿ ಅಭ್ಯರ್ಥಿಗಳಿಗೆ ಆಯ್ಕೆಗಾಗಿ ಗ್ರಾಹಕ ಏಜೆಂಟ್ ಹುದ್ದೆ ಅಂತ ಕೊಟ್ಟಿದ್ದಾರೆ. ಆಮೇಲೆ utility agent cum ramp driver ಹುದ್ದೆಗಳಿಗೆ ಟ್ರೇಡ್ ಟೆಸ್ಟು ಮತ್ತು ಸ್ಕ್ರೀನಿಂಗು ಮಾಡಲಾಗುತ್ತೆ ಕೊಟ್ಟಿದ್ದಾರೆ. ಅದೇ ರೀತಿ ಹ್ಯಾಂಡಿಮ್ಯಾನ್ ಹುದ್ದೆಗಳಿಗೆ ಸ್ಕ್ರೀನಿಂಗ್ ಮತ್ತು ದೈಹಿಕ ಸಹಿಷ್ಣುತೆ ಇರುತ್ತೆ. ಹೆಚ್ಚಿನ ವಿವರಗಾಗಿ A I S L Chennai ಹುದ್ದೆಯ ಅಧಿಸೂಚನೆ ನೋಡಿ ಅಂತ ಕೊಟ್ಟಿದ್ದಾರೆ. ಪಿ ಡಿ ಎಫ್ ಲಿಂಕ್ ಅದನ್ನು ವಿಡಿಯೋ ವಿಡಿಯೋ ಕೆಳಗೆ ಹಾಕಿರ್ತೀನಿ, ಅಲ್ಲಿ ನೀವು ತೆಗೆದು ನೋಡ್ಕೋಬೋದು. ಆಮೇಲೆ ಅರ್ಜಿ ಸಲ್ಲಿಸುವ ವಿಧಾನ ಇದು ಹಾಜರಾಗಲು ಸೂಚಿಸಲಾಗಿದೆ. ಅಂದರೆ ವಾಕಿನ್ ಸಂದರ್ಶನ, ಇದು ಇಂಟರ್ವ್ಯೂ ಮುಖಾಂತರ ನೀವು ಕೆಲಸಕ್ಕೆ ಸೇರ್ಬೋದು. ಇಲ್ಲಿ ಡೇಟ್ಗಳು ಕೊಟ್ಟಿದ್ದಾರೆ ಅವರು. ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಸರಿಯಾಗಿ ಭರ್ತಿ ಮಾಡಿದ ಅರ್ಜಿ ನಮೂನೆ ಪ್ರಂಶ ಪ್ರಶಂಸಾಪತ್ರಗಳ ಪತ್ರಗಳಿಂದ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇವಾಗ ಇಲ್ಲಿ ಸಂದರ್ಶನ ದಿನಾಂಕ ಕೂಡ ಕೊಟ್ಟಿದ್ದಾರೆ ಅವರು. ಇಲ್ಲಿ ನೋಡಿದ್ರು ಹೆಸರು, ಹುದ್ದೆ ಹೆಸರು ಕೊಟ್ಟಿದ್ದಾರೆ, ದಿನಾಂಕ ಮತ್ತು ಸ್ಥಳ ಕೊಟ್ಟಿದ್ದಾರೆ. ಗ್ರಾಹಕ ಏಜೆಂಟ್ ಹುದ್ದೆಗಳಿಗೆ ಇರತಕ್ಕಂಥ ಸಂದರ್ಶನ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೆರಡಾಗಿದೆ. Utility agent cum ramp driver ಹುದ್ದೆಗಳಿಗೆ ಸಂದರ್ಶನ ದಿನಾಂಕ ಫ್ರೆಂಡ್ಸ್ ಇಲ್ಲಿ ಇವರಿಗೆ ಸಂದರ್ಶನ ದಿನಾಂಕ ನೋಡಬೇಕಂದ್ರೆ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೆರಡಾಗಿದೆ. ಆಮೇಲೆ ಹ್ಯಾಂಡ್ಮ್ಯಾನ್ ಹುದ್ದೆಗಳಿಗೆ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೆರಡನೇ ತಾರೀಕು ಸಂದರ್ಶನ ಬರ್ತದೆ. ಸಂದರ್ಶನ ಬರುವ ಸ್ಥಳ ನೋಡಬೇಕಂದ್ರೆ Air India soft housing colony, G S T ರಸ್ತೆ, ಮೀನಂಬಕ್ಕಾಮ್ ಮೀನಂಬಕ್ಕಾಮ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಚೆನ್ನೈ ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಇದು ಪ್ಲೇಸ್ ಆಗಿದೆ. ಇಲ್ಲಿ ಹೋಗಿ ನೀವು ಇಂಟರ್ವ್ಯೂ ಕೊಡಬೇಕಾಗುತ್ತೆ. ಇನ್ನು ಅರ್ಜಿ ಶುಲ್ಕ ನೋಡಬೇಕಂದ್ರೆ ರೂಪಾಯಿ ಐದುನೂರು ರೂಪಾಯಿ ಮಾಜಿ ಸೈನಿಕರು, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಇತರ ಎಲ್ಲ ಅಭ್ಯರ್ಥಿಗಳಿಗೆ ಕೊಟ್ಟಿದ್ದಾರೆ. ಅಂದರೆ ಎಸ್ ಸಿ ಎಸ್ ಟಿ ಮತ್ತು ಎಕ್ಸ್ ಆರ್ಮಿ ಅವರಿಗೆ ಅವರಿಗೆ ಯಾವುದೇ ರೀತಿ ಶುಲ್ಕವಿಲ್ಲ. ಇನ್ನುಳಿದ ಎಲ್ಲ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಮಾಜಿ ಇದು ಶುಲ್ಕವಿರುತ್ತದೆ. ಅವರು ಅಪ್ಲೈ ಮಾಡಿ ಇದು ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇವಾಗ ನೀವು ಶುಲ್ಕವನ್ನು ಯಾವ ರೀತಿ ಪಾವತಿ ಮಾಡಬೇಕಂದ್ರೆ ಕೊಟ್ಟಿದ್ದಾರೆ ಪಾವತಿ ಮಾಡುವಂಥ ಅಭ್ಯರ್ಥಿಗಳು A I airport service limited ಪರವಾಗಿ ಡಿಮ್ಯಾಂಡ್ ಡ್ರಾಫ್ಟ್ ಅಂದರೆ ಡಿ ಡಿ ಮೂಲಕ ಪಾವತಿ ಮಾಡಬಹುದು ಕೊಟ್ಟಿದ್ದಾರೆ. ಮುಂಬೈನಲ್ಲಿ ಪಾವತಿಸಬೇಕಂತ ಕೊಟ್ಟಿದ್ದಾರೆ. ಅದನ್ನು ಅವರು ಆಫೀಸ್ ಕಡೆ ಬಂದಂಥ ನೋಟಿಫಿಕೇಶನ್ ಕೊಟ್ಟಿರ್ತಾರೆ. ಅಲ್ಲಿಂದ ನೀವು ತೆಗೆದು ಕರೆಕ್ಟ್ ನೋಡ್ಕೊಂಡು ಅದನ್ನ ಅಮೌಂಟನ್ನ ಪೇ ಮಾಡಬೇಕಾಗತ್ತೆ. ಇವಾಗ ಯಾವ ರೀತಿ ಅಪ್ಲೈ ಮಾಡಬೇಕಂದ್ರೆ ಫಸ್ಟ್ ಒಂದು W W A I A S L dot ಇನ್ಗೆ ನೀವು ವೆಬ್ಸೈಟ್ ವಿಸಿಟ್ ಕೊಡಬೇಕಾಗತ್ತೆ. ಅಲ್ಲಿ ಕ್ಯಾರೇಜ್ ಅಂತ ಬರುತ್ತೆ. ಅಲ್ಲಿ ಬಂದು ನೇಮಕಾತಿ ಅಧಿಸೂಚನೆ ಪಿ ಡಿ ಎಫ್ ತೆರೆದು ಕೊಟ್ಟಿದ್ದಾರೆ. ಇವಾಗ ಪಿ ಡಿ ಎಫ್ ಯಾವ ರೀತಿ ನೋಡೋಣ. ಫ್ರೆಂಡ್ಸ್ ನೋಡಿ, ಇದು ಆಫೀಸ್ ಕಡೆ ಬಂದಂಥ ಪಿ ಡಿ ಎಫ್ ಆಗಿದೆ. ಏರ್ ಎ ಐ ಏರ್ಪೋರ್ಟ್ ಸರ್ವಿಸ್ ಅಂತ ಕೊಟ್ಟಿದ್ದಾರೆ. A I airport service limited ಅಂತ ಇಲ್ಲಿ ಚೆನ್ನೈ ಅಂತ ಮೆನ್ಷನ್ ಮಾಡಿದ್ದಾರೆ. ಅವರು ಆಫೀಸಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ. ಇದು ನೀವು ಕಳಿಸ್ಬೇಕಂತ ಅಡ್ರೆಸ್ ಆಗಿದೆ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿ ನೋಡೋಣ ಇವಾಗ. ಫ್ರೆಂಡ್ಸ್, ಇದು ಪಿ ಡಿ ಎಫ್ ಸುಮಾರು ಇಪ್ಪತ್ತು ಪೇಜ್ ಇದೆ. ಲಿಂಕಲ್ಲಿ ಕೂಡ ಹಾಕಿರ್ತೀನಿ. ಅಲ್ಲಿ ನೀವು ತೆಗೆದು ಒಂದ್ಸರಿ ಎಲ್ಲವನ್ನು ಸರಿಯಾಗಿ ಓದ್ಕೊಳ್ಳಿ. ಏನಾಗುತ್ತೆ ಕ್ಲಿಯರ್ ಕೊಟ್ಟಿದ್ದಾರೆ, ಎಷ್ಟು ಪೋಸ್ಟು, ಸ್ಯಾಲ್ರಿ ಎಷ್ಟು ಏನಂತೆಲ್ಲ ಕ್ಲಿಯರ್ ಕೊಟ್ಟಿದ್ದಾರೆ. ಓದ್ಕೊಂಡು ಆಮೇಲೆ ಅಪ್ಲೈ ಮಾಡ್ಬೋದು. ಇಲ್ಲಿಗೆ ಇವಾಗ ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿ ತೋರಿಸ್ತೀನಿ. ಈ ಫಾರ್ಮ್ ನೀವು ಡೌನ್ಲೋಡ್ ಮಾಡ್ಕೊಂಡು ಫಿಲಪ್ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಇದನ್ನು ವಿಡಿಯೋಕ್ಕೆ ಲಿಂಕಲ್ಲಿ ಹಾಕಿರ್ತೀನಿ. ಇಲ್ಲಿ ನೇರ ತಗೊಂಡು ಡೌನ್ಲೋಡ್ ಮಾಡ್ಕೊಂಡು ಆ ಫಾರ್ಮ್ ಫಿಲಪ್ ಮಾಡಿ ಇಂಟರ್ವ್ಯೂ ಹೋಗೋಕ್ಕಾಗತ್ತೆ. ಕೊಟ್ಟಿದ್ದಾರೆ formerly known as Air India Airport Transport Service Limited ಕೊಟ್ಟಿದ್ದಾರೆ. ಇಲ್ಲಿ ಅಡ್ವರ್ಟೈಸ್ಮೆಂಟ್ ನಂಬರ್ ಕೊಟ್ಟಿದ್ದಾರೆ. ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಆಫರು ಎಕ್ಸ್ಚೇಂಜ್ ಮತ್ತು S C S T O B C general token number eligibility ಕೊಟ್ಟಿದ್ದಾರೆ. ರಿಮರ್ಸ್ ಅಂತ ಕೊಟ್ಟಿದ್ದಾರೆ. ಇದು ಆಫೀಸ್ ಯೂಸ್ ಯೂಸ್ ಆಗಿರುತ್ತೆ. ಇದು ನಿಮಗೆ ಅವಶ್ಯಕತೆ ಇಲ್ಲ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಒಂದು ಫೋಟೋ ಅಟ್ಯಾಚ್ ಮಾಡಬೇಕಾಗತ್ತೆ. ಎಲ್ಲವನ್ನು ಭರ್ತಿ ಸರಿಯಾಗಿ ಭರ್ತಿ ಮಾಡಿ ನೀವು ಫಾರ್ಮ್ ಜೊತೆಗೆ ಅವರು ಹೇಳಿರ್ತಕ್ಕಂಥ ಎಲ್ಲ ದಾಖಲಾತಿಗಳನ್ನು ತಗೊಂಡು ಅಲ್ಲಿ ಹೋಗಿ ಇಂಟರ್ವ್ಯೂ ಕೊಡೋಕ್ಕಾಗತ್ತೆ. ಎಲ್ಲವನ್ನು ಸಹ ಒಂದ್ಸಲ ಸರಿಯಾಗಿ ನೋಡ್ಕೊಳ್ಳಿ ಏನಿದೆ ಅಂತ ಫಾರ್ಮಲ್ಲಿ ನೋಡ್ಕೊಂಡು ಫಿಲಪ್ ಮಾಡಿ. ಫ್ರೆಂಡ್ಸ್, ಇದು ಫಾರ್ಮನ್ನು ವಿಡಿಯೋ ಲಿಂಕಲ್ಲಿ ಹಾಕಿರ್ತೀನಿ ಅಥವಾ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಇರ್ತಿದ್ದು ಅಲ್ಲಿ ನೀವು ತಗೊಂಡು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತಗೊಂಡು ಎಲ್ಲವನ್ನು ಫಿಲಪ್ ಮಾಡಿ ಹಚ್ಬೇಕಾಗತ್ತೆ. ಓಕೆನಾ? ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.